ಕೇಂದ್ರೀಯ ವಿದ್ಯುತ್ ಸಂಶೋಧನಾ ಸಂಸ್ಥೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಸ್ವಚ್ಛತಾ ಹಿ ಸೇವಾ ಅಭಿಯಾನದಲ್ಲಿ ರಾಜ್ಯಸಭಾ ಸದಸ್ಯ ಲೇಹರ್ ಸಿಂಗ್ ಸಿರೋಯಾ ಪೌರಕಾರ್ಮಿಕರಿಗೆ ಸ್ವಚ್ಛತಾ ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ಸಿಪಿಆರ್ಐನ ಪ್ರಧಾನ ನಿರ್ದೇಶಕ ಬಿ.ಎ. ಸಾವಳೆ, ಜಂಟಿ ನಿರ್ದೇಶಕ ಕೆ. ಸೂರ್ಯನಾರಾಯಣ, ಎಂಎಸ್ಆರ್ ನಗರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಲೇಹರ್ Singh Siroya, 2014ರಿಂದೀಚೆಗೆ ನೈರ್ಮಲೀಕರಣದ ಬಗ್ಗೆ ಜನಜಾಗೃತಿ ಹೆಚ್ಚಾಗಿದೆ.
Cleanliness
ಪ್ರತಿಯೊಬ್ಬರೂ ತಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದರು.
ಅಲ್ಲೂ ಕೈ ಜೋಡಿಸಿದ್ದಾರೆ. ನಾನು CPRI, government department, welfare association ಮತ್ತು BBMP ಅವರು ಎಲ್ಲ ಸೇರಿ ಕೈ ಜೋಡಿಸಿ ಈ ಕಾರ್ಯಕ್ರಮ ಮಾಡ್ತಾರೆ. ಒಂದು ದಿವಸನ ಎಲ್ಲ ಪೂರ್ತಿ ಒಂದು ವರ್ಷ ತನಕ ನಾವೆಲ್ಲ ಕೈ ಜೋಡಿಸಿ ಎಲ್ಲ ಕೆಲಸ ಮಾಡ್ತೀವಿ.
ಬಿ.ಎ. ಸಾವಳೆ, ಸ್ವಚ್ಛತೆಯ ಕನಿಷ್ಠ ಜವಾಬ್ದಾರಿಯನ್ನು ನಿಭಾಯಿಸುವುದು ರಾಷ್ಟ್ರೀಯವಾದವನ್ನು ಪಾಲನೆ ಮಾಡಿದಂತೆ. ಸಮಾಜದ ಪ್ರತಿಯೊಬ್ಬರೂ ಕನಿಷ್ಠ ಹೊಣೆಗಾರಿಕೆಯನ್ನು ಪಾಲಿಸಬೇಕು ಎಂದು ಹೇಳಿದರು.
This was required long back because this has to come into our culture. स्वच्छता इस भारत में स्वच्छता मित्र जो है हमारे, उनके वजह से नहीं होनी चाहिए, हमारे बिहेवियर के वजह से होनी चाहिए।
ಕೆ. ಸೂರ್ಯನಾರಾಯಣ, ಸ್ವಚ್ಛತಾ ಹಿ ಸೇವಾ ಅಭಿಯಾನವನ್ನು ಮೂರು ಹಂತಗಳಲ್ಲಿ ಆಚರಿಸಲಾಗುತ್ತಿದೆ.
ಸುರಕ್ಷಾ ಶಿಬಿರ ಇದರಲ್ಲಿ ಏನಂದ್ರೆ ಈ ಸಫಾಯಿ ಮಿತ್ರಗಳಿದ್ದಾರೆ, ಅವ್ರುಗಳಿಗೋಸ್ಕರ ಹೆಲ್ತ್ ಕ್ಯಾಂಪ್ ಇರ್ಬೋದು, ಮತ್ತೆ ಅವ್ರಿಗೆ ಈ ಆಭಾರ್ ಕಾರ್ಡ್ಗೆ ರಿಜಿಸ್ಟ್ರೇಷನ್ ಮಾಡಿಸೋದು, ಮತ್ತೆ ಅವ್ರಿಗೆ ಈ PPE kits ಕೊಡೋದು, ಇಂಥ ಒಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ.
ಶ್ರಮದಾನದ ಮೂಲಕ ಸಾರ್ವಜನಿಕರ ಸಹಭಾಗಿತ್ವ, ಸಂಪೂರ್ಣ ಸ್ವಚ್ಛತೆ ಮತ್ತು ಸಫಾಯಿ ಕರ್ಮಚಾರಿಗಳಿಗೆ ಸ್ನೇಹಮಯಿ ವಾತಾವರಣವನ್ನು ರೂಪಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು.
ಈ ಸ್ವಚ್ಛತಾ ಭಾಗೀದಾರಿಯಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ, ಒಂದು ಸುಮಾರು ಜನ ಈ ಬ್ಲ್ಯಾಕ್ ಸ್ಪಾಟ್ಸ್ ಅಲ್ಲೆಲ್ಲ ಈ ಶ್ರಮದಾನ ಅಂತ ಒಂದು ಮಾಡಿದ್ರು. ಈ ಸಾರ್ವಜನಿಕರೆಲ್ಲ ಸೇರಿ, ನಮ್ಮ ಅಫಿಷಿಯಲ್ಸ್ ಇದ್ರು, ಈ ಸಫಾಯಿ ಮಿತ್ರ ಅವ್ರುಗಳು ಇದ್ರು, ಇವರೆಲ್ಲ ಸೇರಿ ಅಂತ ಮಾಡಿರುವಂತ ಒಂದು ಕಾರ್ಯಕ್ರಮ.